So today
Back side.
Back side ನೋಡಿಲ್ವಾ?
Adidas.
ಬೆಳಗ್ಗೆ 6 ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಮಳೆಯಲಿ ಜೊತೆಯಲ್ಲಿ ಅಯ್ಯೋ.
ಇವ ಯಾರೇ?
So welcome back to my new vlog guys. ಎಂತೆಲ್ಲ ನಿನ್ನೆ ವ್ಲಾಗ್ ನೋಡಿದ್ದೀರಾ. ಸೊ ಇವತ್ತು Day 3. ಪ್ರಾಬಬ್ಲಿ ಯಾರಪ್ಪ ಅದು ಹಾರ್ನ್ ಮಾಡ್ತಾ ಇರೋದು ನಮ್ದು ಯಾರ. ಇವತ್ತು ವ್ಲಾಗ್ ಶುರು ಮಾಡೋಣ ಬನ್ನಿ. ಏನೆಲ್ಲ ಹೇಳ್ಬಿಟ್ಟೆ, ಬನ್ನಿ ಏನೆಲ್ಲ ನಡೆಯುತ್ತೆ ನೋಡೋಣ ಇವತ್ತಿನ ದಿನದಲ್ಲಿ. ಬ್ರೇಕ್ಫಾಸ್ಟ್. ಸೊ ನಿಮಗೂ ಇದರ ಒಂದು ಡೌಟ್ ಇದ್ದಿರ್ಬೋದು, avocado ಮತ್ತು ಬಟರ್ ಫ್ರೂಟ್ ಅಂತ ಎರಡು ನೇಮ್ ಇದೆ. ಸೊ ಇದು ಎರಡು ಬೇರೆ ಬೇರೆ ಫ್ರೂಟಾ ಇಲ್ಲ ಎರಡು ಒಂದೇ ಫ್ರೂಟಾ ಅಂತ. ಸೊ ಬನ್ನಿ, ಇಲ್ಲಿ ಅದ್ರ ಮರ ಇದೆ, ಅದನ್ನು ಫಸ್ಟ್ ತೋರಿಸ್ಬಿಡ್ತೀನಿ ನಿಮಗೆ. ಸೊ ನಾನು ಗೂಗಲಲ್ಲೇ ಸರ್ಚ್ ಮಾಡಿ ನೋಡಿದೆ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಎರಡೂ ನೇಮ್ ಅಷ್ಟೇ, ಸೊ ಎರಡು ಒಂದೇ ಫ್ರೂಟ್ ಅಂತೆ. ಸೊ avocado ಇಲ್ಲಿ ನೋಡಿ. ಸೊ ಇದನ್ನೇ avocado ಅಂತಲೂ ಹೇಳ್ತಾರೆ, ಬಟರ್ ಫ್ರೂಟ್ ಅಂತಲೂ ಹೇಳ್ತಾರೆ. ಸೊ ಇದು ಒಂದೊಂದು ಟೈಪ್ಗೆ ಅಂದರೆ ವೆರೈಟಿಗೆ ಒಂದೊಂದು ಥರ ಪ್ರೈಸ್ ಇದೆ. ಸೊ ನಾನು ಇದೇ ಥರದೊಂದು ನೋಡಿದೆ. ಸೊ ಅದಕ್ಕೆ 200 ರುಪೀಸ್ ಅಂತ ಇತ್ತು. ಸೊ ಈ ಮರದಲ್ಲಿ ನೋಡಿದ್ರೆ ಒಂದು 100ರಿಂದ 150 ಪೀಸಸ್ ಇದೆ. 150 ಇಂಟು 200 ಹಾಕಿದ್ರೆ 30,000, 30,000 ಬರೀ ಒಂದು ಮರದಿಂದ. ಸೊ ಅದು ಅಷ್ಟು ಸಿಗುತ್ತಾ ಗೊತ್ತಿಲ್ಲ, ಕರೆಕ್ಟಾಗಿ ಯಾರು ಇದನ್ನ ಸೇಲ್ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಫುಲ್ ಫಾರ್ಮಿಂಗ್ ಮಾಡಿರ್ತಾರಲ್ಲ ಇದ್ರದ್ದೇ, ಅಂಥವ್ರಿಗೆ ಗೊತ್ತಿರ್ಬೋದು. ಸೊ ಪರ್ ಪೀಸ್ 200 ಅಂದರೆ 30,000, ಒಳ್ಳೆ ಬಿಸ್ನೆಸ್ ಅಲ್ವಾ? ರಿಯಾಲಿಟಿ ಗೊತ್ತಿಲ್ಲ. ಸೊ ಹಂಗೆ ನಾನೊಂದು ಮೇಲೆ ಮೇಲೆ ಹೇಳಿದೆ. ಇನ್ನು ಬೇರೆ ಬೇರೆ ನೋಡಿದೆ, ಅದರಲ್ಲೆಲ್ಲ 60 ರುಪೀಸು 80 ರುಪೀಸ್ ಆ ಥರ ಎಲ್ಲ ಇತ್ತು. ಸೊ ಆ ರೇಟ್ಗೆ ಹೋದ್ರೂ ಒಳ್ಳೆ ರೇಟ್ ಸಿಗುತ್ತೆ. ಇಲ್ಲಿ ಅಷ್ಟೇನಿಲ್ಲ, 3 ಗಿಡ ಇದೆ ಅದರಲ್ಲಿ ಮಾತ್ರ ಆಗಿರೋದು. ಅದನ್ನು ನಿಮಗೆ ಕನ್ಫರ್ಮ್ ನಾನು ಇದನ್ನು ಎಂಥ ಅದ್ರ ನೇಮ್ ಕನ್ಫರ್ಮ್ ಮಾಡೋಕ್ಕಾಗಷ್ಟೇ ಈ ವಿಡಿಯೋ ಮಾಡಿದ್ದು. ಏನಂದರೆ avocado ಮತ್ತು ಬಟರ್ ಫ್ರೂಟ್ ಎರಡು ಒಂದೇ, ಓಕೆನಾ? ನಿಮ್ಮಲ್ಲೂ ತುಂಬ ಜನರಿಗೆ ಕನ್ಫ್ಯೂಷನ್ ಇದ್ದಿರುತ್ತೆ, ಇದುವರೆಗೆ ಗೂಗಲ್ ಸರ್ಚ್ ಮಾಡಿರಲ್ಲ, ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಷ್ಟೇ. ಎರಡೂ ಒಂದೇ ಫ್ರೂಟ್, ಓಕೆನಾ?
ಸೊ ನಾನು ಇಲ್ಲಿ ನಿಂತ್ಕೊಂಡಿದ್ದೆ, ನಿಮಗೆ ಜೀವನದ ಬಗ್ಗೆ ಒಂದು ಮಾತು ಹೇಳೋಣ ಅಂತ ಅನಿಸ್ತು. ಸೊ ಏನಂದರೆ ಜೀವನದಲ್ಲಿ ಗೆಲುವು ಬಗ್ಗೆ. ಸೊ ಗೆಲುವು ಅಂತ ಬಂದಾಗ ಎರಡು ಥರ ಗೆಲುವು ಇದೆ. ಒಂದು ಗೆಲುವು, ಇನ್ನೊಂದು ಭರ್ಜರಿ ಗೆಲುವು. ಮೊದಲು ನಾವು ಗೆಲುವು ಬಗ್ಗೆ ಮಾತಾಡೋಣ. ಗೆಲುವು ಅಂದರೆ ಸೊ ನೀವಿವಾಗ ಸಾಲ ತಗೊಂಡಿರ್ತೀರ. ಸೊ ಸಾಲ ತಗೊಳ್ಳೋವಾಗ ಏನು ಹೇಳ್ತೀರಾ ಅಂದರೆ, ಕೊಡುವಾಗ ಡಬಲ್ ಕೊಡ್ತೀನಿ ಅಂತ ಹೇಳ್ತೀರಾ. ಮತ್ತು ಇನ್ನೊಂದು ಹೇಳ್ತೀರಾ, ಒಂದು ಡೇಟ್ ಹೇಳಿರ್ತೀರ, ಈ ಡೇಟಿಗೆ ಕೊಡ್ತೀನಿ ಅಂತ. ಸೊ ನೀವು ಡಬಲ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಹೇಳಿದ ಡೇಟ್ಗಿಂತ ಒಂದಿನ ಮುಂಚೆ ಕೊಟ್ಟರೆ ನೀವು ಜೀವನದಲ್ಲಿ ಗೆದ್ದಂಗೆ. ಅದೇ ಭರ್ಜರಿ ಗೆಲುವು ಅಂತ ಅದ್ರ ಬಗ್ಗೆ ಹೇಳೋದಾದರೆ, ಭರ್ಜರಿ ಗೆಲುವು ಯಾವಾಗ ಸಿಗುತ್ತೆ ಅಂದರೆ, ನೀವು ಜೀವನದಲ್ಲಿ ಸಾಲನೇ ಮಾಡದಿದ್ದರೆ ಭರ್ಜರಿ ಗೆಲುವು ಸಿಗುತ್ತೆ. ಸೊ ಹಿಂಗೆ ನೋಡದೇ ಇರುವಾಗ ಇದೊಂದು ಹೇಳ್ಬೇಕು ಅನಿಸ್ತು. ನಿಮ್ಗೇನು ಅನಿಸುತ್ತೆ ಅಲ್ವಾ? ನಿಜವಾಗ್ಲೂ ಸಾಲ ಅನ್ನೋದು ಜೀವನದಲ್ಲಿ ಒಂಥರ. ಸೊ ಮತ್ತೆ ಇನ್ನೊಂದು ಏನಂದರೆ, 365 days challenge ತಗೊಬಿಟ್ಟೆ. ಇವತ್ತು ಡೇ 3. ನಮ್ಮದು ಈ ಕಡೆ ಕೊಡಗು ಇಲ್ಲೆಲ್ಲ ಕರೆಂಟ್ ಇರಲ್ಲ. ಸೊ ಇದೇ ಮೇಯ್ನ್ ಪ್ರಾಬ್ಲಮ್. ಕರೆಂಟ್ ಇಲ್ಲ ಅಂದರೆ ಏನು ಮಾಡೋಕ್ಕಲ್ಲ, ಚಾರ್ಜ್ ಇಲ್ಲ ಅಂದರೆ ಏನು ಮಾಡಲಿ, ವೀಡಿಯೋನೂ ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದು ಫಸ್ಟ್ ಪ್ರಾಬ್ಲಮ್. ಇನ್ನೊಂದು ನಂದು ರೀಚಾರ್ಜ್ ಎಲ್ಲಾದರೂ ಕಟ್ಟಾದರೆ ಸೊ ನೆಕ್ಸ್ಟ್ ಡೇಗೆ ನಾನು ರೆಡಿ ಮಾಡಿ ಇಟ್ಕೋಬೇಕು ಅಮೌಂಟು. ನನ್ನ ಹತ್ರ ಬ್ಯಾಂಕಲ್ಲಿ ಏನು ಅಮೌಂಟ್ ಏನಿಲ್ಲ, ಅದು ನೆಕ್ಸ್ಟ್ ಪ್ರಾಬ್ಲಮ್. ಎಲ್ಲಕ್ಕಿಂತ ಮೇಯ್ನ್ ಕರೆಂಟ್ ಒಂದು ಕರೆಕ್ಟ್ ಇದ್ದರೆ ಚಾಲೆಂಜು ರೆಡಿಯಾಗಿ ಒಂದು 365 days ಹಾಕೋದು ಓಕೆ. ಇಲ್ಲ ಅಂದರೆ ಇದು ಇವತ್ತು ಇವಾಗ ಕರೆಂಟ್ ಇಲ್ಲ, ಏನಾಗುತ್ತೆ ಗೊತ್ತಿಲ್ಲ. ಇರೋ 13% ಏನೋ ಇದೆ, ಅದರಲ್ಲಿ ಇವಾಗ ವ್ಲಾಗು ಮಾಡ್ತಾಯಿದ್ದೀನಿ. ನೋಡೋಣ, ಇದರಲ್ಲಿ ಅಪ್ಲೋಡ್ ಮಾಡೋಷ್ಟು ಇವಾಗ ಕರೆಂಟ್ ಬರುತ್ತಾ ಗೊತ್ತಿಲ್ಲ, ಬಂದರೆ ಚೆನ್ನಾಗಿರತ್ತೆ. ಏನು ಹೇಳ್ತೀರಾ? ನೋಡೋಣ, ಬಂದರೆ ನಿಮಗೆ ತೋರಿಸ್ತೀನಿ. ಇವಾಗ ಕರೆಂಟ್ ಇಲ್ಲ, ಕರೆಂಟ್ ಬಂದರೆ ನಿಮ್ಗೆ ತೋರಿಸ್ತೀನಿ. ಹಾಗೆ ಈ ಸಿನಾರಿ ನೋಡ್ಕೊಳ್ಳಿ, ಗದ್ದೆಯಲ್ಲಿ ಬಂದಿದ್ದೀನಿ, ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನಿಮಗೆ ಮೈನ್ ವಿಷಯ ಹೇಳೋಕ್ಕೆ ಮರ್ತುಬಿಟ್ಟೆ. ಸೊ ನಾನು ನಾಳೆ ಬ್ಯಾಂಗ್ಳೂರು ಹೋಗೋ ಚಾನ್ಸ್ ಇದೆ. ಸೊ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ, ಸೊ ಜಾಬ್ ಮಾಡೋಕ್ಕೆ ಬ್ಯಾಂಗ್ಳೂರು ಹೋಗಬೇಕು ಅಂತ.
99.9% ಹೋಗ್ತೀನಿ. ನಾನು ಯಾವತ್ತಿದ್ರೂ ಇದೇನೇ ಹೇಳೋದು, 99.9%. ಆ 1% ಮಾತ್ರ ನಾನು ಯಾವತ್ತೂ ಯಾವತ್ತು ಹೇಳಲ್ಲ ನಾನು 100% ಹೋಗ್ತೀನಿ ಅಂತ. ಯಾಕಂದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಅದಕ್ಕೆ ಅಲ್ವಾ. ಸೊ ನೋಡೋಣ, ನಾಳೆ ಒಳಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಬ್ಯಾಂಗ್ಳೂರು ಹೋಗ್ತೀನಾ ಇಲ್ವಾ ಅಂತ. ನಾಳೆ ಮಾರ್ನಿಂಗ್ 10-11 ಗಂಟೆಗೆ ಹೊರಡೋಣ ಅಂತಿದ್ದೀನಿ, ನೋಡೋಣ, ನಿಮಗೆಲ್ಲ ಗೊತ್ತಾಗುತ್ತೆ ವ್ಲಾಗ್ ನೋಡೋರಿಗೆ ಅಷ್ಟೇ.
ಪುದಿಯ ಉಡ್ಡಿ,
ಏ ಕನ್ನಡದಲ್ಲಿ ಹೇಳು,
ಹೊಸ ಉಡ್ಡಿ ನೋಡುವ ಹೇಗಿದೆ ಅಂತ ಹಾಕಿ ನೋಡುವ. ಹಾಕಿ ನೋಡಿದ್ದೀನಿ, ಆದರೂ ಜೋರಿಗೆ.
ಎಷ್ಟು ಹೊಟ್ಟಿದು?
450.
ನನ್ನ ಸೈಜ್ ಥರ ಇದೆ. 450.
ನೋಡಿ, ಚೆನ್ನಾಗಿದೆ.
ಕ್ವಾಲಿಟಿ ನೋಡು, ಕ್ವಾಲಿಟಿ ಅಷ್ಟೇನಿಲ್ಲ.
ಕ್ವಾಲಿಟಿ ಮಾತ್ರ ಸೂಪರ್ ಸೂಪರ್.
ಒಳಗಡೆ ಹೆಂಗಿದೆ?
ಒಳಗಡೆ ಸೈಕ್ ಸಖತ್ತಾಗಿದೆ. ಬನ್ನಿ ಹೋಗುವ.
ಹಾಂ, ಇಂಥವು
ಇನ್ನು ಸುಟ್ಟೊಡೆ.
ಬ್ಯಾಕ್ ಸೈಡ್
ಬ್ಯಾಕ್ ಸೈಡ್ ನೋಡಿಲ್ವಾ?
ಅಡಿಡಾಸ್ ಏನೋ ಪ್ರಿಂಟ್ ಇದೆ. ಸಾಕು. ಎಲ್ಲಿ ತೆಗ್ದಿರೋದು? Design collection Virajpet.
ಚೆನ್ನಾಗಿಲ್ವಾ? ಹಾಂ.
ಕೊನೆಗೂ ಕರೆಂಟ್ ಬಂತು, ಚಾರ್ಜು ಇಟ್ಟೆ. ನಿಮಗೆ ಕರೆಂಟ್ ಬರೋವಾಗೆಲ್ಲ ತೋರ್ಸೋಕ್ಕಾಗಲಿಲ್ಲ, 5% ಚಾರ್ಜ್ ಇತ್ತು, ಅದಕ್ಕೆ ನಾನು ವೀಡಿಯೋ ಮಾಡಿಲ್ಲ. ಸೊ ಅಲ್ಲಿ ಕಾಣ್ತಾ ಇದೆಯಾ? ಇಲ್ಲಿ ಇನ್ನೊಂದು ತೋರಿಸ್ತೀನಿ. ಸೊ ಅಲ್ಲಿ ರೆಡ್ಡಾಗಿ ಕಾಣ್ತಿದೆಯಾ? ಕರೆಂಟ್ ಬಂತು, 90% ಚಾರ್ಜ್ ಮಾಡಿಕೊಂಡೆ. ಇವಾಗಿದೆ ಕರೆಂಟ್ ಇದೆ, ಪ್ರಾಬ್ಲಮ್ ಇಲ್ಲ. ಸೊ ಡೇ 3 ಒಳಗೆ ಬರುತ್ತೆ ಅಲ್ವಾ? ಡೇ 3ನಾ ಡೇ 4? ಡೇ 3. ಅಮ್ಮ ಊಟ ಆಯ್ತಾ? ಏ ಅಮ್ಮ ಊಟ? ಇದೇ ರಿಯಾಕ್ಷನ್ ಸಾಕು. ಇವತ್ತಿನ ವ್ಲಾಗ್ಗೆ ಇಷ್ಟೇ. ನಾವು ಸಿಗ್ತೀವಿ ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. Take care, bye bye.